ಇದುವರೆಗೂ ನಮ್ಮ ರಾಜ್ಯ ಸರ್ಕಾರ ನಮ್ಮ ಮಾದಿಗ ಜನಾಂಗದ ಅನ್ಯಾಯ ಮಾಡ್ತಾ ಇರುವಂತ ವಿಚಾರನ ಇವತ್ತು ಈ ಜನ ಸಮೂಹದಲ್ಲೇ ಖಂಡಿಸ್ತಾ ಇರ್ತಕ್ಕಂಥದ್ದು ಚಿತ್ರಣ ಮಾನ್ಯ ಸಿದ್ದರಾಮಯ್ಯವರಿಗೆ ಗೊತ್ತಾಗಬೇಕು. ಸಿದ್ದರಾಮಯ್ಯ ಅವರು ನಮ್ಮ ಸಹೋದರ ಹೇಳ್ದಂಗೆ ನಾನು ಆಗಿದ್ದೀನಿ, ಸಮಾಜವಾದಿಯಾಗಿದ್ದೀನಿ ಅನ್ನೋದಕ್ಕೆ ಇದು ವಿರುದ್ಧವಾದಂತಹ ಹೋರಾಟ ನಮ್ಮ ಈ ಮಾದಿಗ ಸಮಾಜದ ಹೋರಾಟ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ತೀವ್ರವಾದಂತಹ ಸ್ವರೂಪ ಪಡೆಯುತ್ತೆ. ಈ ಒಂದು ಏನು ಆಗಸ್ಟ್ 1ನೇ ತಾರೀಕು 24 ಆಗಸ್ಟಲ್ಲಿ ಮಾಡ್ತಕ್ಕಂಥ ಸುಪ್ರೀಂ ಕೋರ್ಟ್ ಆದೇಶನ ಜಾರಿ ಮಾಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಆಗುವಂತ ಅನಾಹುತಗಳಿಗೆ ಸಿದ್ದರಾಮಯ್ಯ ನೇರ ಕಾರಣ ಅಂತ ಈ ವಿಚಾರವನ್ನ ತಮ್ಮ ಮುಂದೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಕರ್ನಾಟಕದಲ್ಲಿ ಮಾಡುವಂತಹ ಮಾದಿಗರ ಹೋರಾಟಕ್ಕೆ ಸಿಕ್ಕಿದಂತ ಜಯ ಕರ್ನಾಟಕದ ಯಾಕೆ ಸಿಗ್ತಾ ಇಲ್ಲ? ನೀವು ಏನ್ ಮಾಡ್ತಾ ಇದ್ದೀರಾ? ನೀವು ಮೋಸ ಮಾಡ್ತಾ ಇದ್ದೀರಾ ನಮ್ಗೆ. ಮಾದಿಗರಿಗೆ ಮೋಸ ಮಾಡಿ 30 ವರ್ಷಗಳಿಂದಾನೆ ಈ ಒಂದು ಏನು ನಾಗಮೋಹನ್ ದಾಸ್ ಅವ್ರ ವರದಿ ಮತ್ತು ಸದಾಶಿವ ವರದಿಯನ್ನು ಆಧಾರ ಇಟ್ಕೊಂಡು ನಮಗೆ ಆಗಸ್ಟ್ 15ರೊಳಗಡೆ ಆದೇಶ ಮಾಡಿಲ್ಲ ಅಂತಂದ್ರೆ ಮುಂದಿನ ಹೋರಾಟ ಮಾದಿಗರ ಸ್ವರೂಪ ಬಹಳ ತೀವ್ರವಾಗಿರುತ್ತೆ ಅಂತ ಎಚ್ಚರಿಕೆ ನೀಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಒಳ ಮೀಸಲಾತಿ, ಒಳ ಮೀಸಲಾತಿ, ಒಳ ಮೀಸಲಾತಿ ಜಾರಿ ಮಾಡದಿರ್ತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಿದ್ದರಾಮಯ್ಯನವರಿಗೆ ಹೇಳಿ ಧಿಕ್ಕಾರ. ಒಳ ಮೀಸಲಾತಿ, ಒಳ ಮೀಸಲಾತಿ, ಒಳ ಮೀಸಲಾತಿ ಬೇಕೇ ಬೇಕಾ? ಬೇಕೇ ಬೇಕಾ? ಒಳ ಮೀಸಲಾತಿ ಜಾರಿ ಮಾಡದಿರ್ತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಬಂಧುಗಳೇ, ಇವತ್ತು ಇದುವರೆಗೂ ನಮ್ಮ ರಾಜ್ಯ ಸರ್ಕಾರ ನಮ್ಮ ಮಾದಿಗ ಜನಾಂಗದ ಅನ್ಯಾಯ ಮಾಡ್ತಾ ಇರುವಂತ ವಿಚಾರನ ಇವತ್ತು ಈ ಜನ ಸಮೂಹದಲ್ಲೇ ಖಂಡಿಸ್ತಾ ಇರ್ತಕ್ಕಂಥದ್ದು ಚಿತ್ರಣ ಮಾನ್ಯ ಸಿದ್ದರಾಮಯ್ಯವರಿಗೆ ಗೊತ್ತಾಗಬೇಕು. ಸಿದ್ದರಾಮಯ್ಯ ಅವರು ನಮ್ಮ ಸಹೋದರ ಹೇಳ್ದಂಗೆ ನಾನು ಆಗಿದ್ದೀನಿ, ಸಮಾಜವಾದಿಯಾಗಿದ್ದೀನಿ ಅನ್ನೋದಕ್ಕೆ ಇದು ವಿರುದ್ಧವಾದಂತಹ ಹೋರಾಟ ನಮ್ಮ ಈ ಮಾದಿಗ ಸಮಾಜದ ಹೋರಾಟ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ತೀವ್ರವಾದಂತಹ ಸ್ವರೂಪ ಪಡೆಯುತ್ತೆ. ಈ ಒಂದು ಏನು ಆಗಸ್ಟ್ 1ನೇ ತಾರೀಕು 24 ಆಗಸ್ಟಲ್ಲಿ ಮಾಡ್ತಕ್ಕಂಥ ಸುಪ್ರೀಂ ಕೋರ್ಟ್ ಆದೇಶನ ಜಾರಿ ಮಾಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಆಗುವಂತ ಅನಾಹುತಗಳಿಗೆ ಸಿದ್ದರಾಮಯ್ಯ ನೇರ ಕಾರಣ ಅಂತ ಈ ವಿಚಾರವನ್ನ ತಮ್ಮ ಮುಂದೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ.
ಕರ್ನಾಟಕದಲ್ಲಿ ಮಾಡುವಂತಹ ಮಾದಿಗರ ಹೋರಾಟಕ್ಕೆ ಸಿಕ್ಕಿದಂತ ಜಯ ಕರ್ನಾಟಕದ ಯಾಕೆ ಸಿಗ್ತಾ ಇಲ್ಲ? ನೀವು ಏನ್ ಮಾಡ್ತಾ ಇದ್ದೀರಾ? ನೀವು ಮೋಸ ಮಾಡ್ತಾ ಇದ್ದೀರಾ ನಮಗೆ. ಮಾದಿಗರಿಗೆ ಮೋಸ ಮಾಡಿ 30 ವರ್ಷಗಳಿಂದಾನೆ ಈ ಒಂದು ಏನು ನಾಗಮೋಹನ್ ದಾಸ್ ಅವರ ವರದಿ ಮತ್ತು ಸದಾಶಿವ ವರದಿಯನ್ನು ಆಧಾರ ಇಟ್ಕೊಂಡು ನಮಗೆ ಆಗಸ್ಟ್ 15ರೊಳಗಡೆ ಆದೇಶ ಮಾಡಿಲ್ಲ ಅಂತಂದ್ರೆ ಮುಂದಿನ ಹೋರಾಟ ಮಾದಿಗರ ಸ್ವರೂಪ ಬಹಳ ತೀವ್ರವಾಗಿರುತ್ತೆ ಅಂತ ಎಚ್ಚರಿಕೆ ನೀಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಮಾದಿಗ.